ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ವಿಚಾರಕ್ಕೆ ಬಂದಾಗ ಮದುವೆ ವಿಳಂಬ ಆಗ್ತಿದೆ ಎಂದಾಗ, ಯಾರಿಗಾದರೂ ಪುರುಷ ಹಾಗೆ ಮಹಿಳೆ ಯಾರಿಗಾದರೂ ಮದುವೆ ವಿಳಂಬ ಆಗ್ತಿದೆ ಎಂದಾಗ ಅತ್ಯಂತ ಸರಳ ವಿಧಾನಗಳನ್ನು ಅನುಸರಣೆಯನ್ನು ಮಾಡಿ ಶೀಘ್ರವಾಗಿ ಫಲಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಇಂದಿನ ಕಾಲದಲ್ಲಿ ಈ ಥರ ರೂಢಿಗಳನ್ನು ಮಾಡ್ಕೊಳ್ತಾ ಬಂದಿದ್ರು. ಅದು ಈಗ ಸ್ವಲ್ಪ ಮಟ್ಟಿಗೆ ಕಣ್ಮರೆಯಾಗಿ ಆ ಪೂಜೆ ಈ ಪೂಜೆ ಅದು ಇದು ಇದು ಅದು ಮಂಗಳ ದೋಷ ಅದೆಲ್ಲ ಹೇಳ್ತಾ ಇದ್ದೇವೆ. ಯಾಕೆ ಈ ಥರದ ಒಂದು ಸರಳ ವಿಚಾರಗಳನ್ನು ನಾವು ಮರ್ತಿದ್ದೇವೆ? ಅಫ್ಕೋರ್ಸ್ ಖಂಡಿತವಾಗಿ ಹೆಲ್ಪ್ಫುಲ್ ಆಗುತ್ತೆ. ಅದರ ಯಾವುದು ಅಂತ ಹೇಳ್ತೀನಿ ಕೊನೆವರೆಗೂ ವಿಡಿಯೋಸ್ನ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡ. ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರದಲ್ಲಿ ಏಳು ಗಂಟೆ ಇಪ್ಪತ್ತು ನಿಮಿಷದಿಂದ ಇದ್ದು ತದನಂತರ ಪುಷ್ಯ ನಕ್ಷತ್ರಕ್ಕೆ ಹೋಗ್ತಾ ಇದ್ದಾನೆ ಕಟಕ ರಾಶಿ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿನಾಲ್ಕು ನಿಮಿಷ ಸಂಜೆಯವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಏಳು ಗಂಟೆ ಮೂವತ್ತೈದು ನಿಮಿಷ ಬೆಳಗ್ಗೆಯಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೆ. ಸ್ನೇಹಿತರೆ, ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ನೋಡಿ ಆರು ಗಂಟೆ ನ ಇಪ್ಪತ್ತೆಂಟು ನಿಮಿಷದಿಂದ ಏಳು ಗಂಟೆ ನಲವತ್ತೈದು ನಿಮಿಷದವರೆಗೆ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ಹತ್ತು ನಿಮಿಷದವರೆಗೆ. ಇಷ್ಟು ಈ ಒಂದು ಸಮಯವನ್ನು ತಪ್ಪಿಸಿ. ಹಾಗೆ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ತಾವು ತಾಯಿಯೊಟ್ಟಿಗಿನ ವ್ಯಾಜ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟಗಳನ್ನು ಅನುಭವಿಸ್ಬೋದು, ಆಸ್ತಿಯ ವಿಚಾರದಲ್ಲಿ ನಷ್ಟಗಳನ್ನು ಅನುಭವಿಸ್ಬೋದು. ಸ್ವಲ್ಪ ಮಟ್ಟಿಗೆ ಕಾಲು ನೋವು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಈ ದಿನ ಮೇಷರಾಶಿಯವರಿಗೆ ತೋರಿಸ್ತದೆ.
ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಎಳ್ಳಿನ ಒಬ್ಬಟ್ಟನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ಲಾಭದ ದಿನ. ಎಲ್ಲ ಥರದ ಲಾಭ, ನಿಮ್ಮ ಹಿರಿಯರಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಕೂಡ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಹೌದಾಗ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ದಿನ ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಶುಭದ ದಿನ. ಮಿಥುನ ರಾಶಿಯವರಿಗೆ ಧನಲಾಭದ ದಿನ. ಅಧಿಕಾರದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ದಿನ, ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ದಿನ ಕೂಡ ಮಿಥುನ ರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ಖಂಡಿತ ಧನಲಾಭ ಬರ್ತಕ್ಕಂಥದ್ದು ಸಹಿತವಾಗಿ ಅಷ್ಟೇ ಚೆನ್ನಾಗಿದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸೊ ಕೆಲವೊಂದು ಸಂಧಾನದ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಕೂಡ ಈ ಕಟಕ ರಾಶಿಯವ್ರಿಗಿದೆ. ಕೆಲವೊಂದು ಹಿರಿಯರ ವಿಚಾರದಲ್ಲಿ ಕೆಲವೊಂದು ಹಿನ್ನಡೆಗಳಾಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ದೂರ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರಿಗೆ ದಾಂಪತ್ಯದಲ್ಲಿ ಖಂಡಿತವಾಗಿ ಸಮಸ್ಯೆ, ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ನೀವು ಮಾಡತಕ್ಕಂಥ ಕೃತ್ಯಗಳಿಂದ ನೀವು ತಲೆ ತಗ್ಗಿಸ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತಾ ಇದೆ. ಇಲ್ಲಿಗಲ್ ಆಕ್ಟಿವಿಟೀಸ್ ಕೂಡ ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಅನ್ನೋನಾಗಿ ಒಂದೊಂದು ಸಮಸ್ಯೆಗಳು ಬರ್ತದೆ. ಎಚ್ಚರವಾಗಿರ್ರಿ, ಆರೋಗ್ಯದಲ್ಲಿ ಎಚ್ಚರ. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಶನಿದೇವರಿಗೆ ಬಹಳ ಮುಖ್ಯ. ಕನ್ಯಾರಾಶಿಯ ವಿಚಾರಕ್ಕೆ ಬಂದಾಗ ಈ ದಿನ ದೀರ್ಘವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಾ. ಹಾಗೆ ಧಾರ್ಮಿಕವಾಗಿರ್ತಕ್ಕಂಥ ಲಾಭವನ್ನು ನೋಡ್ಕೊಳ್ಳಿ. ಲಾಭದ ದಿನ ಕೂಡ ಹೌದಾಗ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಶುಭತ್ವ ಇರತಕ್ಕಂಥ ದಿನ, ಮದುವೆ ವಿಚಾರದಲ್ಲಿ ಏಳಿಗೆ ಆಗ್ತಕ್ಕಂಥ ದಿನ, ನಿಮ್ಮ ಸ್ನೇಹಿತರಿಂದ ಶುಭತ್ವ ಆಗ್ತಕ್ಕಂಥ ದಿನ. ಖಂಡಿತ ಅದು ಕನ್ಯಾ ರಾಶಿಯವರಿಗೆ ಶುಭತ್ವ ಇದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಎಚ್ಚರ, ಹಾಗೆ ದಾಂಪತ್ಯದಲ್ಲೂ ಎಚ್ಚರವಾಗಿರಲಿ. ಬಟ್ ಕೆಲಸದ ವಿಚಾರದಲ್ಲಿ ಎಕ್ಸಲೆಂಟ್ ಎಕ್ಸಲೆಂಟ್ ಇರ್ತಕ್ಕಂಥ ದಿನ. ತಾವು ಯಾವುದೇ ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತವಾಗಿ ನಿಮ್ಮ ಕೆಲಸದ ವಿಚಾರವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಏಳಿಗೆ, ಹೊಸ ಕೆಲಸ ಹುಡುಕ್ತಕ್ಕಂಥವ್ರಿಗೆ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಆಧ್ಯಾತ್ಮಿಕವಾದಂಥ ಒಲವುಗಳು ಇರ್ತದೆ. ನೀವೆಲ್ಲರಿಗೂ ಕೂಡ ಆಧ್ಯಾತ್ಮಿಕದ ಬಗ್ಗೆ ಟೀಚ್ ಮಾಡ್ತಕ್ಕಂಥದ್ದು ಇರುತ್ತೆ. ಜ್ಞಾನ ಕೂಡ ಧಾರ್ಮಿಕವಾಗಿರ್ತಕ್ಕಂಥ ಜ್ಞಾನವಾಗಿರ್ತದೆ. ಆದರೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಆ ಸೋಂಬೇರಿತನ ಬಿಟ್ಟು ಸರಿಯಾದಲ್ಲಿ ಕೆಲಸದಲ್ಲಿ ತಲ್ಲೀನತೆಯನ್ನಿ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಮನೆ ಕಟ್ತಕ್ಕಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ನೋಡ್ತೀರ. ಜೊತೆಗೆ ಅದರಲ್ಲೂ ಕೂಡ ಯಶಸ್ಸನ್ನು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಜೊತೆಗೆ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಮನೆಯ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರ ಕೋಪದಿಂದ.
ಯಾವುದೇ ಕಾರಣಕ್ಕೂ ಶಾಂತ ರೀತಿಯಿಂದ ವರ್ತನೆಯನ್ನು ಮಾಡಿದ್ರೆ ಮಾತ್ರ ಶುಭತ್ವ ಆಗ್ತದೆ. ಶಿವನ ಮಂದಿರವನ್ನು ಪಟ್ ಭೇಟಿ ಮಾಡಿ, ಹಾಗೆ ಕ್ಷೀರಾಭಿಷೇಕವನ್ನು ಶಿವನಿಗೆ ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ನೋಡಿ, ಈ ದಿನ ಸಹೋದರದ ಬಾಂಧವ್ಯತೆ ಉತ್ತಮ ಆಗ್ತದೆ. ತಮ್ಮ ಪ್ರಯತ್ನದಿಂದ ತಮ್ಮ ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗೆ ಕಂಕಣ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದಿದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಗಾತಿಯಿಂದ ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು, ಅಂದರೆ ಪ್ರಯಾಣಗಳು ಮಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತದೆ, ಶುಭತ್ವ ಇದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ. ಕುಟುಂಬಕ್ಕೋಸ್ಕರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತಾವು ಕೆಲಸಗಳನ್ನ ತಲ್ಲೀನತೆಯನ್ನು ತೋರಿಸ್ತಾ ಇದೆ. ಹಾಗೆ ಈ ದಿನ ತುಂಬಾ ಕಾಳಜಿ ಇರ್ತಕ್ಕಂಥದ್ದು ಒಳ್ಳೆಯ ದಿನ. ಹಾಗೆ ಹಣಕಾಸಿನ ವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ತಮ್ಮ ಮಾತುಗಳು ಧಾರ್ಮಿಕವಿಂದ ಕೂಡಿರ್ತಕ್ಕಂಥದ್ದು, ಎಲ್ಲರೂ ಕೂಡ ಕೇಳಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ, ಅಂದರೆ ಆ ಥರದ ಮನೋಭಾವತೆ ನಿಮ್ಮಲ್ಲಿ ಬೆಳೀತಾ ಬರ್ತದೆ. ಜನಗಳು ಕೂಡ ಪ್ರಿಯರಾಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೂ ಕೂಡ ನೋಡಿ, ಖಂಡಿತ ತಮ್ಮ ಪ್ರಯತ್ನಗಳು ಅಧಿಕವಾಗಿದ್ದಾಗ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತದೆ. ಬಿಸ್ನೆಸ್ಸಲ್ಲಿ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಹೊಸ ಬಿಸ್ನೆಸ್ಗೆ ಬಂಡವಾಳ ಹಾಕೋದು ಬೇಡ. ಸಾಧ್ಯವಾದಷ್ಟು ಸ್ವಲ್ಪ ಸೋಂಬೇರಿತನದಿಂದ ಕೆಲವೊಂದು ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಕೂಡ ಶಿವನ ಮಂದಿರವನ್ನು ಭೇಟಿ ಮಾಡಿ ಶಿವನ ಅಷ್ಟೋತ್ತರಗಳು, ಬಿಲ್ವಾರ್ಚನೆಗಳನ್ನು ಮಾಡಿಸ್ತಕ್ಕಂಥದ್ದು ಮೀನರಾಶಿಯವರಿಗೆ ಅತಿ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಇಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಭಾಳ ವಿಶೇಷತೆ, ಮದುವೆಗೆ ಯಾರಾದರೂ ವಿಳಂಬತೆ ಆಗ್ತಿದೆ ಅಂದರೆ ಈ ಎಂಗೇಜ್ಮೆಂಟ್ ಆಗಿರ್ತಕ್ಕಂಥ ಹುಡುಗ ಯಾರು ಹುಡುಗಿ ಆಗಿರ್ಬೋದು, ಹುಡುಗಿಗಾಗಿಲ್ಲ ಅಂದರೆ ಆ ಹುಡುಗಿಯದ ಆ ಒಂದು ಸೀರೆಯನ್ನು ಧಾರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಅಥವಾ ಹುಡುಗಂದಾಗಿದ್ದರೆ ಆ ಹುಡುಗನ ಒಂದು ಶರ್ಟೋ ಪ್ಯಾಂಟೋ ಹಾಕ್ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು. ಜೊತೆಗೆ ಭಾಳ ಮುಖ್ಯವಾಗಿ ಧಾರೆ ಮುಹೂರ್ತ, ಧಾರೆ ಸಮಯದಲ್ಲಿ ಅಥವಾ ಈ ಕ ಅಂದರೆ ತಾಳಿ ಕಟ್ತಕ್ಕಂಥ ಸಮಯದಲ್ಲಿ ಯಾರಿಗೆ ಕಂಕಣ ಆಗಿಲ್ಲ, ಅಕ್ಷತೆಯನ್ನು ಹಾಕಬೇಕಾದಂಥ ಸಂದರ್ಭದಲ್ಲಿ ನೀವು ಒಟ್ ಗಂಡ ಅಂದರೆ ಗಂಡು ಹೆಣ್ಣಿನ ಒಟ್ಟಿಗೆ ಇರ್ತಕ್ಕಂಥ ಕೆಲಸವನ್ನು ಮಾಡಿ. ಆ ಅಕ್ಷತೆ ನಿಮ್ಮ ಮೇಲೆ ಬಿದ್ದಾಗ ಸಾಧ್ಯವಾದಷ್ಟು ಪರಿವರ್ತನೆ ಆಗ್ತದೆ. ಸಿಂಪಲ್ ಪರಿಹಾರಗಳಿವೆಲ್ಲ, the most simple ಪರಿಹಾರಗಳಲ್ಲಿ ಒಂದು ಕೂಡ. ಈ ಥರದ ಒಂದು ಅಟೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಡೆತಡೆಗಳು ದೂರ ಆಗುತ್ತೆ. ಆ ಒಂದು ಕಾಲದಲ್ಲಿ ನಿಮಗೆ ಯಶಸ್ಸನ್ನು ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.